ಡೆಂಗೆ ಜ್ವರ ನಾವೆಲ್ಲ ನೋಡ್ತಾ ಇದ್ದೀವಿ, ಸುಮಾರು ಪೇಷಂಟ್ ಅಡ್ಮಿಷನ್ ಆಗ್ತಿದಾರಲ್ವಾ. ಡೆಂಗೆ ಜ್ವರ ಅಂದರೆ ಏನು, ಅದು ಯಾಕೆ ಬರುತ್ತೆ, ಅದರಿಂದ ಆಗೋ ತೊಂದರೆಗಳೇನು, ಅದಕ್ಕೇನು ಟ್ರೀಟ್ಮೆಂಟ್ ಕೊಡಬೇಕು, ಇಷ್ಟು ಇವತ್ತು ನಾವು ತಿಳ್ಕೊಳ್ಳೋಣ. ಮೊದಲನೇದು ಇವತ್ತು ನಾನು ಹೆಂಗೆ ಪಾಠ ಮಾಡ್ತೀನಿ ಅಂದರೆ ಅಜೆಂಡಾ. ಫಸ್ಟ್ ಇಂಟ್ರಡಕ್ಷನ್, ಡೆಂಗೆ ಜ್ವರ ಅಂದರೆ ಏನು, ಆ ಡೆಂಗೆ ಜ್ವರದ ಕಾಯಿಲೆಯ ಸ್ವರೂಪಗಳೇನು, ಅವ್ರು ಯಾವ ಥರ ಗುಣ ರೋಗ ಲಕ್ಷಣಗಳು ಯಾವ ಥರ ಕಾಣಿಸ್ಕೊಂತವೆ, ಆ ಕಾಯಿಲೆ ಯಾವ ಥರ ಬೆಳವಣಿಗೆ ಹೊಂದುತ್ತೆ, ಗುಣ ಆಗುತ್ತಾ ಕೆಟ್ಟದಾಗತ್ತಾ, ಒಂದು ಕಾಯಿಲೆಯ ಯಾವ ಥರ ಅದು ಮುಂದುವರಿತದೆ ಕಾಯಿಲೆ ಅಂತ. Clinical course, complications and sequelae ಅಂದರೆ ಡೆಂಗ್ಯೂ ಬರೋದ್ರಿಂದ ಏನು ತೊಂದರೆಗಳಾಗ್ಬೋದು ಮತ್ತು ಮುಂದೆ ಲಾಂಗ್ ಟರ್ಮಲ್ಲಿ ಏನೆಲ್ಲ ತೊಂದರೆಗಳಾಗ್ಬೋದು, ಮತ್ತು ಟ್ರೀಟ್ಮೆಂಟ್, ಚಿಕಿತ್ಸೆ ಏನು ಕೊಡಬೇಕು ಅಂತ. ಡೆಂಗೆ ಅನ್ನೋದು ಈ ಸೊಳ್ಳೆಯಿಂದ ಬರ್ತದೆ. ಇದು ಹ್ಮ್ ಇದು ಎಜಿ ಏಡಿಸ್ ಈಜಿಪ್ಟೆ ಅನ್ನೋ ಸೊಳ್ಳೆ. ಇದು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಇವು ಡೆಂಗೆ ಬ್ಯಾಕ್ಟಿ ವೈರಸ್ ಇವು, ಅರ್ಥ ಆಯ್ತಾ? ಡೆಂಗೆ ವೈರಸ್ ಇವು ಹೆಂಗಿದೆ ನೋಡಿ. ಈ ಸೊಳ್ಳೆ ಏನು ಮಾಡುತ್ತೆ, ಒಬ್ಬರಿಂದ ಇನ್ನೊಬ್ಬರಿಗೆ ಡೆಂಗೆ ವೈರಸ್ನ ಟ್ರಾನ್ಸ್ಮಿಟ್ ಮಾಡ್ತದೆ. ಸೊ ಬೇಸಿಕಲಿ ಡೆಂಗೆ ವೈರಸ್ಸು ಬರದೇ ಇರಬೇಕು ಅಂದರೆ ನಾವು ಸೊಳ್ಳೆಗಳನ್ನ ಕಂಟ್ರೋಲ್ ಮಾಡಬೇಕು. ಸೊಳ್ಳೆಗಳು ಈ ಈ ಸೊಳ್ಳೆಗಳು ಜನರಲ್ ಆಗಿ ಸಾಯಂಕಾಲದ ಹೊತ್ತು ಕಚ್ತವೆ. ಏಡಿಸ್ ಈಜಿಪ್ಟಿ ಸೊಳ್ಳೆಗಳು ನಿಂತ ನೀರಿನಲ್ಲಿ ಇರ್ತವೆ, ಟೈರ್ ನೀರು ಅಲ್ಲಿ ಇಲ್ಲಿ. ಸೊ ಮಳೆ ಬಂದು ನಿಂತಾದ್ಮೇಲೆ ಎಲ್ಲೆಲ್ಲಿ ನಿಂತಿರ್ತಾವಲ್ಲ ಅಲ್ಲಿ ನೀರಲ್ಲಿ ಇರ್ತವೆ. ಆ ನೀರಿಗೆ ನಾವು ಗ್ಯಾಂಬೂಸಿಯಾ ಫಿಶ್ಗಳು ಅಂತ ಸಿಗ್ತವೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಕೊಡಬೇಕು ಅವರು ತಾಲೂಕು ಹೆಲ್ತ್ ಆಫೀಸಿಂದ. ಸೊ ಅವುಗಳನ್ನ ನಾವು ಬಿಡ್ಬೋದು, ಕೊಳಗಳು ಬಾವಿಗಳಲ್ಲಿ ಗ್ಯಾಂಬೂಸಿಯಾ ಫಿಶ್ಗಳನ್ನ ಬಿಟ್ಟರೆ ಆ ಫಿಶ್ಗಳು ಆ ಲಾರ್ವಾಗಳನ್ನ, ಸೊಳ್ಳೆಯ ಲಾರ್ವಾನ ತಿಂತವೆ. ಅರ್ಥ ಆಯ್ತಾ? ಇದಾದ್ಮೇಲೆ ಕೆಲವೊಂದು ಕೀಟಗಳಿದಾವೆ, ಕೆಲವೊಂದು ಕೀಟ ಭಕ್ಷಕ ಗಿಡಗಳಿದಾವೆ, ಅವೆಲ್ಲ ಸೊಳ್ಳೆಗಳನ್ನ ತಿಂತವೆ, ಸರಿನಾ? ಸೊ ಇದಾದ್ಮೇಲೆ ಡೆಂಗ್ಯೂ ಫೀವರಲ್ಲಿ ಏನೇನು ಕಾಯಿಲೆ ಬರ್ತದೆ ಅಂತ. ಸಿ ಡೆಂಗ್ಯೂ ಫೀವರ್ನ ನಾವೇನ್ ಮಾಡಬೇಕು, ಮೂರು ಥರ ಫೇಸಲ್ಲಿ ಡಿವೈಡ್ ಮಾಡ್ಕೊಂಡಿದ್ದಾರೆ, ಆಯ್ತಾ? ಫಸ್ಟ್ ನಾಲ್ಕು ದಿನ ಫೆಬ್ರೈಲ್ ಫೇಸ್, ಅದಾದ್ಮೇಲೆ ಮೂರು ದಿನದಿಂದ ಆರನೇ ದಿನ ತನಕ ಕ್ರಿಟಿಕಲ್ ಫೇಸ್, ಆರನೇ ದಿನದಿಂದ ಹತ್ತನೇ ಹತ್ತು ಹನ್ನೆರಡನೇ ದಿನ ತನಕ ರಿಕವರಿ ಫೇಸ್. ಅರ್ಥ ಆಯ್ತಾ? ಸೊ ಕ್ರಿಟಿಕಲ್ ಫೇಸ್ ಅಂತಂದ್ರೆ ಫೆಬ್ರೈಲ್ ಫೇಸ್ ಏನಾಗುತ್ತೆ, ಅವನಿಗೆ ಫಸ್ಟ್ ಮೂರು ದಿನ ವಿಪರೀತ ಜ್ವರ ಬರುತ್ತೆ, ಸಡನ್ ಆಗಿ ಬರುತ್ತೆ, ತಲೆನೋವಿರುತ್ತೆ, ಬಾಯಿ ಮೂಗಲ್ಲಿ ರಕ್ತ ಸುರಿಯೋ ಚಾನ್ಸ್ ಇರುತ್ತೆ, ಮೈಕೈಯೆಲ್ಲ ನೋವು, ಕೀಲು ನೋವುಗಳು ಹೇಳ್ತಾನೆ, ಒಂದೊಂದ್ಸತಿ ವಾಂತಿ ಮಾಡ್ತಿರ್ತಾನೆ, ಕೈ ಮೇಲೆಲ್ಲ ರ್ಯಾಷಸ್ ಆಗ್ಬೋದು, ಬೆಳ್ಳ ಬೆಳಗ್ಗೆ ಪಿಟಿಕೆಗಳಾಗ್ಬೋದು, ಬೇದಿನೂ ಇರ್ಬೋದು. ಅರ್ಥ ಆಯ್ತಾ? ಡೆಂಗೆನಲ್ಲಿ ಇದು ಫಸ್ಟ್ ಅರ್ಲಿ ಫೇಸ್. ಇದು ಫಸ್ಟ್ ನಾಲ್ಕು ದಿನ ಜ್ವರ ಸಡನ್ ಆಗಿ ಬಂತು. ಸಡನ್ ಆಗಿ ಬಂದ್ಮೇಲೆ ಅವನಿಗೆ ತುಂಬಾ ತಲೆನೋವಿದೆ, ಎಲ್ಲಂದ್ರಲ್ಲೇ ಬ್ಲೀಡಿಂಗ್ ಕಿತ್ಕೊಂತಿದೆ, ಕೈಕಾಲು ಎಲ್ಲ ಮೂಳೆಗಳು ನೋವಿದೆ, ವಾಂತಿ ಇದೆ, ರ್ಯಾಶ್ ಆಗುತ್ತೆ, ಬೇದಿ ಆಗುತ್ತೆ. ಅರ್ಥ ಆಯ್ತಾ? ಇದು ಫಸ್ಟ್ ಫೇಸ್, ಫಸ್ಟ್ ಮೂರರಿಂದ ನಾಲ್ಕು ದಿನ ಆಯ್ತಾ? ನಾಲ್ಕು ದಿನ ಆದ್ಮೇಲೆ ಕ್ರಿಟಿಕಲ್ ಫೇಸ್.
ಫಸ್ಟ್ ನಾಲ್ಕು ದಿನ ಏನು ಮಾಡುತ್ತೆ, ನಮ್ಮ ಬಾಡಿನ ಇಮ್ಯೂನ್ ರೆಸ್ಪಾನ್ಸ್ ಏನು ಮಾಡುತ್ತೆ, ಫೈಟ್ ಮಾಡೋಕ್ಕೆ ಟ್ರೈ ಮಾಡುತ್ತೆ, ಜ್ವರ ಬಂದ್ಬಿಡುತ್ತೆ, ನಮ್ಮ ಇಮ್ಯೂನ್ ರೆಸ್ಪಾನ್ಸ್ ಸೋತೋಗುತ್ತೆ. ಆವಾಗ ನಮ್ಮ ಪ್ರೈಮರಿ ಇಮ್ಯೂನ್ ರೆಸ್ಪಾನ್ಸ್ ಯಾವುವು? W B C count, W B ಸಿಗಳು ಅದರಲ್ಲಿ ನ್ಯೂಟ್ರೋಫಿಲ್ಸ್ ಎಲ್ಲ ಹೋಗ್ಬಿಟ್ಟು ಅವುಗಳನ್ನ ಸಾಯ್ಸಕ್ಕೆ ಹೋಗ್ತವೆ. ಸಾಯ್ಸಕ್ಕೆ ಹೋದಾಗ ಏನಾಗ್ಬಿಡುತ್ತೆ, ವೈರಸ್ ಅಲ್ವಾ ಅವು, ಸಾಯ್ಸಕ್ಕಾಗಲ್ಲ. ಅವೇನು ಮಾಡ್ತವೆ, ನಾವು ಹೋಗು ನ್ಯೂಟ್ರೋಫಿಲ್ಸ್ ಎಲ್ಲ ಹೋಗ್ಬಿಟ್ಟು ವೈರಸ್ನ ನುಂಗ್ಬಿಡ್ತವೆ. ನುಂಗಾದ್ಮೇಲೆ ಆ ವೈರಸ್ ಏನು ಮಾಡುತ್ತೆ, ಹೊಟ್ಟೆ ಬಕ್ಕಂಡು ಆಚೆಗೆ ಬಂದ್ಬಿಡುತ್ತೆ. ಸೊ ನಮ್ಮ ಡಬ್ಲ್ಯೂ ಬಿ ಸಿಗಳು ಕಡಿಮೆ ಆಗ್ತವೆ. ಎಲ್ಲ ವೈರಲ್ ಫೀವರಲ್ಲೂ ಡಬ್ಲ್ಯೂ ಬಿ ಸಿ ಕೌಂಟು ಕಡಿಮೆ ಆಗುತ್ತೆ. ಸೆಲ್ಫ್ ಬ್ಲಾಸ್ಟ್ ಆಗ್ತೀವಿ. ಸೆಲ್ಫ್ ಬ್ಲಾಸ್ಟ್ ಆಗ್ತಿದ್ದಂಗೆ ಡಬ್ಲ್ಯೂ ಇದು ನ್ಯೂಟ್ರೋಫಿಲ್ಸ್ ಒಳಗಡೆ ಏನಿರುತ್ತೆ, ಹಿಸ್ಟಮಿನ್ಸು, ಸೈಟೋಕೈನ್ಸು ಇವೆಲ್ಲ ರಕ್ತಕ್ಕೆ ಬರುತ್ತೆ. ಇವೆಲ್ಲ ರಕ್ತಕ್ಕೆ ಬರ್ತಿದ್ದಂಗೆ ಪೇಷಂಟ್ಗೆ ಉಸಿರಾಡೋಕ್ಕೆ ತೊಂದರೆ, ಟೆಕಿಕಾರ್ಡಿಯಾ, ಹಾರ್ಟ್ ರೇಟ್ ಜಾಸ್ತಿ ಆಗೋದು ಇವೆಲ್ಲ ಆಗುತ್ತೆ. ಸೊ ಇದು ಕ್ರಿಟಿಕಲ್ ಫೇಸ್. ನಾಲ್ಕನೇ ದಿನದಿಂದ ಆರನೇ ದಿನದ ತನಕ ಕ್ರಿಟಿಕಲ್ ಫೇಸ್. ಅಲ್ಲೇನಾಗುತ್ತೆ, ಬಿ ಪಿ ಡ್ರಾಪ್ ಆಗುತ್ತೆ, ಶ್ವಾಸಕೋಶದಲ್ಲಿ ನೀರು ತುಂಬ್ಕೊಳುತ್ತೆ, ಗಾಲ್ ಬ್ಲಾಡರ್ ಊತ ಬರುತ್ತೆ, ಹೊಟ್ಟೆನಲ್ಲಿ ನೀರು ಸೇರ್ಕೊಳುತ್ತೆ. ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ಲೆಟ್ರಿನಲ್ಲಿ ಬ್ಲೀಡಿಂಗ್ ಹೋಗೋಕ್ಕೆ ಶುರು ಆಗುತ್ತೆ, ಅಕಸ್ ಅಕಲ್ಟ್ ಬ್ಲಡ್ ಮಾಡಿದ್ರೆ ಕಾಣುತ್ತೆ. ಅರ್ಥ ಆಯ್ತಾ? ಬಿ ಪಿ ಡ್ರಾಪ್ ಆಗುತ್ತೆ, ಅವನಿಗೆ ಬ್ರೈನ್ಗೂ ಹೋಗ್ಬೋದು. ಬ್ರೈನ್ಗೆ ಹೋದಾಗ ಅವನು dengue meningitis, dengue encephalitis, dengue ಜ್ವರ, ಅವ್ನು ಅನ್ಕಾನ್ಷಿಯಸ್ ಹಿಂಗೆ ಬಿದ್ದುಬಿಟ್ಟಿರ್ತಾನೆ. ಅರ್ಥ ಆಯ್ತಾ? ಸೊ ಏನು ಬೇಕನ್ನ ಆಗ್ಬೋದು. ಡೆಂಗ್ಯೂನಲ್ಲಿ ಜಾಂಡೀಸ್ ಆಗ್ಬೋದು, ಡೆಂಗ್ಯೂನಲ್ಲಿ ಸೀರಮ್ ಕ್ರಿಯೇ ಕಿಡ್ನಿ ಊತ ಬಂದು ಸೀರಮ್ ಕ್ರಿಯೇಟಿನಿನ್ ವೇರಿಯೇಷನ್ ಬರ್ಬೋದು. ಸೊ ಎಲ್ಲ ಆರ್ಗನ್ಸ್ನು ಇನ್ವಾಲ್ವ್ ಆಗುತ್ತೆ. ಇದು ಕೋವಿಡ್ ಥರನೇ ನೋಡ್ರಿ, ಕೋವಿಡ್ ಹನ್ನೆರಡು ದಿನ ಹದಿನಾಲ್ಕು ದಿನ ಇತ್ತು, ಇದು ಹನ್ನೆರಡು ಹದಿನಾಲ್ಕು ದಿನ ಇರ್ತೈತೆ. ಕೋವಿಡ್ನಲ್ಲೂ ಡೇಂಜರ್ ಸೈನ್ಸು ನಾಲ್ಕರಿಂದ ಎಂಟನೇ ತ ಎಂಟನೇ ದಿನ ತನಕ ಡೇಂಜರ್ ಇರೋದು, ಇಲ್ಲೂ ಡೇಂಜರ್ ಇರುತ್ತೆ. ಎರಡು ಒಂದೇ ಅಕ್ಕ ತಗ ವೈರಸ್ ಇವು. ಅರ್ಥ ಆಯ್ತಾ? ಸೇಮ್ ರೆಸ್ಪಾನ್ಸ್. ಅರ್ಥ ಆಯ್ತಾ? ನೆಕ್ಸ್ಟ್ ಮೂರನೇ ಫೇಸು, ಆರು ದಿನ ಕಳೆದ ಮೇಲೆ ರಿಕವರಿ ಫೇಸ್. ಅಲ್ಲೇನು ಹೇಳ್ತಾನೆ, ಆಲ್ಟರ್ಡ್ ಲೆವೆಲ್ ಆಫ್ ಕಾನ್ಷಿಯಸ್ನೆಸ್, ಜ್ಞಾನ ಹೆಂಗೆಂಗೋ ಇರ್ತಾನೆ, ಹೆಂಗೆಂಗೋ ಆಡ್ತಾನೆ, ಫಿಟ್ಸ್ ಬರೋ ಚಾನ್ಸ್ ಇರುತ್ತೆ, ಕೆರ್ಕಂತಾನೆ, ಹಾರ್ಟ್ ರೇಟ್ ಡೌನ್ ಆಗುತ್ತೆ. ನಿನ್ನೆ ಒಂದು ಪೇಷಂಟ್ ರೆಫರ್ ಮಾಡಿದ್ವಿ ನಾವು, ಹಾರ್ಟ್ ರೇಟ್ ಕಡಿಮೆ ಇತ್ತು ಅಂತ ಜ್ಞಾಪಕ ಇದೆಯಾ? ಇ ಸಿ ಜಿ ಮಾಡಿದ್ವಿ, ಆಯಿತಾ? ಸೊ ಅದು ಡೆಂಗ್ಯೂನ ರಿಕವರಿ ಫೇಸಲ್ಲಿ ಬರೋಂಥದ್ದು. ರಿಕವರಿ ಫೇಸಲ್ಲಿ ಎದುರುಗಡದಿಂದ ರಿಕವರಿ ಆಗ್ತಾರೆ. ಸೊ ಮೊದಲನೇದು ಒಂದನೇ ದಿನದಿಂದ ನಾಲ್ಕನೇ ದಿನದವರೆಗೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಆಮೇಲೆ ನೋಡ್ರಿ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ರಿಕವರಿ ಫೇಸು ಸ್ವಲ್ಪ ಜಾಸ್ತಿ ಆಗಿ ಆಮೇಲೆ ಕಡಿಮೆ ಆಗುತ್ತೆ. ಅರ್ಥ ಆಯ್ತಾ? ಫಸ್ಟ್ ನಾಲ್ಕು ದಿನ ಪೂರ್ತಿ ಅವ್ನು ಬೆವರು ಜ್ವರ ಬಂದು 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 ಒಳ್ಳೆ ಬಂಡೆ ಸುಟ್ಟಂಗೆ ಸುಟ್ಟು ಡಿಹೈಡ್ರೇಟ್ ಆಗ್ತಾನೆ, ನೀರಿರಲ್ಲ ಅವನ ದೇಹದಲ್ಲಿ. ಅರ್ಥ ಆಯ್ತಾ? ಒಂದ್ಸತಿ ಅವನಲ್ಲಿಲ್ಲ ಮತ್ತೆ ಎಲ್ಲ ಕಡೆ ಒಟ್ಟು ನಾವು ಫ್ಲೂ ಫ್ಲೂಯಿಡ್ ಹಾಕಕ್ಕೆ ಶುರು ಆಗ್ತೀವಿ. ಸೊ ಎಲ್ಲ ಕಡೆ ಶಾಕ್, ಅಂದರೆ ಎಲ್ಲ ಊತ ಬಂದ್ಬಿಡುತ್ತೆ, ಕೈ ಕಾಲು ಹೊಟ್ಟೆ ಒಳಗಡೆ ಇರೋ ಅಂಗಾಂಗಗಳು ಎಲ್ಲ ಊತ, ಶ್ವಾಸಕೋಶದಲ್ಲಿ ನೀರು ಸೇರ್ಕೊಳ್ಳೋದು, ಪಿತ್ತಚೀಲದಲ್ಲಿ ನೀರು ಸೇರ್ಕೊಳ್ಳೋದು. ಆವಾಗ ಸೊ ಆರ್ಗನ್ ಇಂಪ ಶಾಕ್, ಬ್ಲೀಡಿಂಗ್, ಆರ್ಗನ್ ಇಂಪೇರ್ಮೆಂಟ್ಗಳಾಗ್ತವೆ. ಆಮೇಲೆ ಏನಾಗುತ್ತೆ, ಲಾಸ್ಟ್ ದಿನಗಳಲ್ಲಿ ರಿಅಬ್ಸಾರ್ಪ್ಷನ್, ಹೊಟ್ಟೆಗಿರೋ ನೀರು ಎಲ್ಲಾನು ವಾಪಸ್ ಬಾಡಿ ರಿಅಬ್ಸಾರ್ಬ್ ಆಗುತ್ತೆ, ಸಮಸ್ಥಿತಿಗೆ ಒಂದು ಹನ್ನೆರಡನೇ ದಿನಕ್ಕೆ ಸಮಸ್ಥಿತಿಗೆ ಬರುತ್ತೆ. ಸೊ ಲ್ಯಾಬ್ರೇಟ್ರಿನಲ್ಲಿ ಏನು ಮಾಡುತ್ತೆ, ಹೆಮಟೋಕ್ರಿಟ್ ಎಚ್ ಸಿ ಟಿ ಅಂತ ಇರುತ್ತೆ, ಡಬ್ಲ್ಯೂ ಬಿ ಟು ಇದರಲ್ಲಿ ಸಿ ಬಿ ಸಿನಲ್ಲಿ ಹೆಮಟೋಕ್ರಿಟ್ ಜಾಸ್ತಿ ಆಗುತ್ತೆ. ಅರ್ಥ ಆಗ್ತಿದೆಯಾ? ಪ್ಲೇಟ್ಲೆಟ್ ಹೆಮಟೋಕ್ರಿಟ್ ಕಡಿಮೆ ಆಗುತ್ತೆ, ಪ್ಲೇಟ್ಲೆಟ್ ಚೆನ್ನಾಗಿರುತ್ತೆ.
ನಾಲ್ಕನೇ ದಿನದಿಂದ ಆರು ದಿನದ ಮಧ್ಯೆ ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ಹೆಮಟೋಕ್ರಿಟ್ ಜಾಸ್ತಿ ಆಗುತ್ತೆ. ಹೆಮಟೋಕ್ರಿಟ್ ಅಂದರೆ ಇ ಎಸ್ ಆರ್ ಥರ ಜಾಸ್ತಿ ಇದ್ರೆ ಅಬ್ನಾರ್ಮಲ್, ಆಯಿತಾ? ಆಮೇಲೆ ರಿಕವರಿ ಫೇಸಲ್ಲಿ ಪ್ಲೇಟ್ಲೆಟ್ ಇಂಪ್ ಜಾಸ್ತಿ ಆಗುತ್ತೆ, ಲ್ಯಾಬ್ರೇಟ್ರಿನಲ್ಲಿ ಹೆಮಟೋಕ್ರಿಟ್ ನಾರ್ಮಲ್ ಲೆವೆಲ್ ಬರೋಕ್ಕೆ ಶುರು ಆಗುತ್ತೆ. ಅರ್ಥ ಆಯ್ತಾ? ಸೊ ಹೆಮಟೋಕ್ರಿಟ್ ಜಾಸ್ತಿ ಆಗಿದೆ ಅಂದರೆ ಪೇಷಂಟ್ ಡಿಹೈಡ್ರೇಟ್ ಆಗಿದ್ದಾನೆ ಅಂತ, ಆಯ್ತಾ? ಸೊ ಇದು ಸಿರಾಲಜಿ ಮಾಡ್ತೀರಾ ನೀವು, I G G, I G M, N S one. So first ನಾಲ್ಕು ದಿನ ಎನ್ ಎಸ್ ಒನ್ ಪಾಸಿಟಿವ್ ಬರುತ್ತೆ, ಆಮೇಲೆ I G M ಬರುತ್ತೆ, ಆಮೇಲೆ I G G ಬರುತ್ತೆ. ಸೊ ಎನ್ ಎಸ್ ಒನ್ ಬಂದಿದೆ ಅಂದರೆ ಇವ್ನು ಇನ್ನೂ ಕಾಯಿಲೆ ಈಗ ಸ್ಟಾರ್ಟ್ ಆಗಿದೆ, ಫಸ್ಟ್ ನಾಲ್ಕು ದಿನದಲ್ಲಿದ್ದಾನೆ ಅಂತ. I G M ಬಂದಿದೆ ಅಂತಂದರೆ ನಾಲ ನಾಲ್ಕರಿಂದ ಆರನೇ ದಿನ ಇದು ಅಕ್ಯೂಟ್ ಫೇಸಲ್ಲಿ ಇದ್ದಾನೆ ಇವನು ಅಂತ. I G G ಬಂದಿದೆ ಅಂದರೆ ರಿಕವರಿ ಫೇಸಲ್ಲಿ ಅವನೇ ಅವನು, ಓಕೆ ಬಂದು ಜಾಸ್ತಿ ದಿನ ಆಗಿದೆ, ಈಗ ರಿಕವರಿ ಆಗ್ತಿದ್ದಾನೆ ಅಂತ ಅವನು, ಸರಿನಾ? ಸೊ ಇದಾದ್ಮೇಲೆ ಸೊ ಇದನ್ನ ಮತ್ತೆ ನಾನು ಅದನ್ನೇ ಹೆಂಗೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನೋಡು, ಹಿಂಗೆ ಇದು ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆದಾಗ ನೋಡ್ರಿ ಹಿಂಗೆ ಎಲ್ಲ ಕಡೆ ಪೆಟಕಿಯಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ, ಈ ಥರ ಕಾಣಿಸ್ಕೊಳ್ತದೆ. ಅರ್ಥ ಆಯ್ತಾ? ಸಿ ವೈರೇಮಿಯಾ ಎನ್ ಎಸ್ ಒನ್ ಯಾವಾಗ ಪಾಸಿಟಿವ್ ಬರುತ್ತೆ? ಒಂದನೇ ದಿನದಿಂದ ಏಳನೇ ದಿನದ ತನಕ. I G M ಯಾವಾಗಿಂದ ಪಾಸಿಟಿವ್ ಬರುತ್ತೆ? ನಾಲ್ಕನೇ ದಿನದಿಂದ ಮುಂದಕ್ಕೆ. I G G ಯಾವಾಗಿಂದ ಪಾಸಿಟಿವ್ ಬರ್ತದೆ? ನಾಲ್ಕನೇ ದಿನದಿಂದ ಮುಂದಕ್ಕೆ. I G G ಇನ್ನೊಂದು ಥರದ I G G ಏಳನೇ ದಿನದಿಂದ ಮುಂದಕ್ಕೆ. ಅರ್ಥ ಆಯ್ತು ಹೇಳ್ತಿರೋದು? ಸೊ ಡೆಂಗ್ಯೂ ಫೀವರಲ್ಲಿ ಏನಾಗುತ್ತೆ, ಮೊದಲನೇದು ನಮ್ಮ ದೇಹದಲ್ಲಿ ಎರಡು ಥರ ರೋಗ ನಿರೋಧಕ ಶಕ್ತಿ ಇದೆ. ಮೊದಲನೇದು ಅಂದರೆ ಮೂರು, ಎರಡು, ಬೇಸಿಕಲಿ ಎರಡು. ಮೊದಲನೇದು ಇದು ಬಾಯಿ, ಏನಂದ್ರೆ ಅದೇ ತಿನ್ನೋಕ್ಕಾಗಲ್ಲ, ಇಲ್ಲೆಲ್ಲ ಸುಟ್ಟಾಕುತ್ತೆ, ಬ್ಯಾಕ್ಟೀರಿಯಾಗಳನ್ನ ಇಲ್ಲೇ ಸಾಯಿಸ್ಬಿಡ್ತೀವಿ ನಾವು. ಮೂಗು, ಉಸಿರು ಇಲ್ಲೂ ಸಾಯಿಸ್ಬಿಡುತ್ತೆ, ಆಯಿತಾ? ಇವು ಸ್ಟ್ರಕ್ಚರಲ್ ಇಮ್ಯುನಿಟಿ, ಇನ್ನೇಟ್ ಇಮ್ಯುನಿಟಿ. ಎರಡನೇದು, ಅಕಸ್ಮಾತ್ ನನ್ನ ದೇಹದೊಳಗಡೆ ಬಂದಿದೆ ಅಂದರೆ ಅಲ್ಲಿ ಡಬ್ಲ್ಯೂ ಬಿ ಸಿಗಳಿದ್ದಾರೆ. ಡಬ್ಲ್ಯೂ ಬಿ ಸಿಗಳು ಯಾರು? ಅವರು ಸೋಲ್ಜರ್ಸ್. ಸೋಲ್ಜರ್ಸ್ ಸೋಲ್ಜರ್ಸ್ ಹತ್ರ ಏನಿದೆ, ಆಯುಧಗಳಿದ್ದಾವೆ, ಟ್ಯಾಂಕರ್ಸ್, ಗನ್ ಇದಾವೆ. ಅವ್ರು ಹೋಗ್ಬಿಟ್ಟು ಬ್ಯಾಕ್ಟೀರಿಯಾಗಳನ್ನ ನುಂಗಾಕ್ಬಿಡ್ತಾರೆ. ಅವರು ಡಬ್ಲ್ಯೂ ಬಿ ಸಿಗಳು. ಅವರು ಅವ್ರು ಡಬ್ಲ್ಯೂ ಬಿ ಸಿ ಜಾಸ್ತಿ ಇದ್ದಾರೆ ಅಂದರೆ ಬ್ಯಾಕ್ಟೀರಿಯಾ ಜಾಸ್ತಿ ಇದ್ದಾವೆ, ಅದಕ್ಕೆ ಜಾಸ್ತಿ ಜನ ಬಂದವ್ರೆ ಅಂತ ಅರ್ಥ ಆಯ್ತಾ? ಆದರೆ ಡಬ್ಲ್ಯೂ ಬಿ ಸಿಗಳು ಈ ವೈರಸ್ ಏನು ಡಬ್ಲ್ಯೂ ಬಿ ಸಿಗಳು ಹೋಗಿ ನುಂಗ್ತವೆ, ನುಂಗಿದ್ರು ಅವ್ರು ಏನು ಮಾಡ್ತಾರೆ, ಹಿರಣ್ಯಕಶಿಪು ಥರ, ಅರ್ಥ ಆಯ್ತಾ, ಹೊಟ್ಟೆ ಸಿಕ್ಕಂಡು ಆಚೆಗೆ ಬಂದ್ಬಿಡ್ತಾವೆ. ಸೊ ಇವರು ಸತ್ತೋಗ್ಬಿಡ್ತಾರೆ, ಡಬ್ಲ್ಯೂ ಬಿ ಸಿಗಳು ಸತ್ತೋಗ್ತವೆ. ಡಬ್ಲ್ಯೂ ಬಿ ಸಿ ಒಳಗಡೆ ಡೈಜೆಸ್ಟಿವ್ ಎಂಜೈಮ್ಸ್ ಇರುತ್ತೆ ಬ್ಯಾಕ್ಟೀರಿಯಾನ ಅರ್ಗಿಸ್ಕೊಳಕ್ಕೆ. ಅವನ್ನ ಹಿಸ್ಟಮಿನ್ಸು, ಆ್ಯಂಟಿ ಹಿಸ್ಟಮಿನ್ಸ್, ನಿಮ್ದು ಅವಿಲ್ ಆ್ಯಂಟಿ ಹಿಸ್ಟಮಿನ್, ನಿಮ್ಮ ಪ್ಯಾರಾಸಿಟಮಾಲ್ ಪ್ರೋಸ್ಟಾಗ್ಲ್ಯಾಂಡಿನ್ ಇನ್ಹಿಬಿಟರ್ ಅದು. ಅರ್ಥ ಆಯ್ತು ಹೇಳ್ತಾರೆ? ಅದು ಸಿಕ್ಕಲ್ಲ, ಅವು ಅವೆಲ್ಲ ರಕ್ತಕ್ಕೆ ಬರ್ತಿದ್ದಂಗೆ ಕೆ ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಅದಕ್ಕೆ ನೀವು ಪ್ಯಾರಾಸಿಟಮಾಲ್ ಹಾಕ್ತೀರಾ, ಅದಕ್ಕೆ ನೀವು ಅವಿಲ್ ಹಾಕ್ತೀರಾ, ಅದಕ್ಕೆ ಸ್ಟೀರಾಯ್ಡ್ ಹಾಕ್ತೀರಾ ಇಮ್ಯುನೋ ಮಾಡ್ಯುಲೇಷನ್ ಮಾಡೋಕ್ಕೆ. ಆ ಆ ಡೈಜೆಸ್ಟಿವ್ ಎಂಜೈಮ್ಸ್ ಎಲ್ಲ ರಕ್ತಕ್ಕೆ ಬಂದ್ಬಿಟ್ರೆ ನಮ್ಮ ದೇಹನೆಲ್ಲ ಸುಡೋಕೆ ಶುರು ಆಗುತ್ತಲ್ಲ, ಅದನ್ನು ನಿಲ್ಲಿಫೈ ಮಾಡೋಕ್ಕೆ ನಾವು ಸ್ಟೀರಾಯ್ಡು ಅವೆಲ್ಲ ಹಾಕಂತೀವಿ. ಅವಿಲ್ಲು, ಹೈ ಸ್ಟೀರಾಯ್ಡ್ಸು, ಹೈಡ್ರೋಕಾರ್ಟ್ ಇರ್ಬೋದು, ಡೆಕ್ಸೋನಾ ಇರ್ಬೋದು, ಇವನ್ನೆಲ್ಲ ಹಾಕ್ಕಂತೀವಿ. ಅರ್ಥ ಆಯ್ತಾ? ಹೊಡ್ಕೊಂಡು ಹೊರ್ಗಡೆ ಬಂತು, ಹೊರ್ಗಡೆ ಬಂತು, ಇನ್ನು ಮತ್ತೆ ನಮ್ದು ಆಗೋಯ್ತಾ ಜೀವನ ಆಗೋಯ್ತಾ? ಹಂಗಾರೆ ನಾವು ಸತ್ತೋಗ್ಬಿಡ್ತೀವಾ? ಇಲ್ಲ. ಇನ್ನೊಂದು ಫಸ್ಟು ಮೇನ್ಗಡೆ ಎಂಥವ್ರು ಬುದ್ಧಿವಂತರಲ್ಲದೆ ಇರೋ ಸೋಲ್ಜರ್ಸ್ನ ಮುಂದೆ ಬಿಟ್ಟಿರ್ತೀವಿ, ಹಿಂದ್ಗಡೆ ಅತಿರಥ ಮಹಾರಥರುಗಳು ಹಿಂದೆ ನಿಲ್ಲಿಸ್ಕೊಂಡಿರ್ತೀವಿ. ಅವ್ರು ಬುದ್ಧಿವಂತರು, ಅವ್ರು ಯೋಚನೆ ಮಾಡ್ತಾರೆ, ಇವನು ಇಲ್ಲಿಂದ ಬರ್ತಾವನೆ, ಇವನು ಇಲ್ಲಿಂದ ಬರ್ತಾವನೆ, ಅವನ ಆಕೃತಿ ಹಿಂಗಿದೆ, ಅವನ ಕೈಗಳು ಇಲ್ಲಿದ್ದಾವೆ, ಒಂದು ಕೆಲಸ ಮಾಡೋಣ, ನಾವು ಗಮ್ಮು ತಗೊಳ್ಳೋಣ, ಗಮ್ ತಗೊಂಡು ಏನಾರ ಮಾಡಿ ಅದನ್ನು ಫಿಕ್ಸ್ ಮಾಡ್ಬಿಡೋಣ. ಈ ಥರ ಕೊಂಬುಗಳಿರ್ತಾವೆ, ಇವು ಆ ವೈರಸ್ ಹೋಗ್ಬಿಟ್ಟು ಹಿಂಗೆ ಹಿಡ್ಕೊಂಡ್ಬಿಡ್ತಾವು. ಇವು ಆ್ಯಂಟಿಜೆನ್, ಆ್ಯಂಟಿಬಾಡೀಸ್ ಅಂತ ಹೇಳ್ತಾರೆ. ಇವ್ರು ಏನು ಮಾಡ್ತಾರೆ, ಟಿ ಲಿಂಫೋಸೈಟ್ಸ್, ಬಿ ಲಿಂಫೋಸೈಟ್ಸ್ ಅವು ಇರ್ತವೆ. ಲಿಂಫೋಸೈಟ್ಸ್ ಅಂತ ಬರುತ್ತಲ್ಲ ನಿಮ್ಮದ್ರಲ್ಲಿ, ಲಿಂಫೋಸೈಟ್ಸ್ ಏನು ಮಾಡ್ತವೆ, ಹೋಗಿ ಬೋನ್ ಮ್ಯಾರೋಗೆ ಇನ್ಫಾರ್ಮೇಷನ್ ಕೊಟ್ಟು ಅಲ್ಲಿಂದ ಎಲ್ಲ ಬಂದು ಆ ಮೆಮೊರಿ ಸೆಲ್ಸ್ಗೆ ಸ್ಟೋರ್ ಆಗಿ ಆ್ಯಂಟಿಬಾಡೀಸ್ ಡೆವಲಪ್ ಆಗ್ತವೆ. ಈ ಆ್ಯಂಟಿಬಾಡೀಸ್ ಏನು ಮಾಡ್ತವೆ, ವೈರಸ್ನ ಹೋಗ್ಬಿಟ್ಟು ನ್ಯೂಟ್ರಲ್ ಮಾಡ್ಬಿಡ್ತವೆ. ವೈರಸ್ನ ಸಾಯಿಸಲ್ಲ, ಅವು ಸಾಯಿಸೋಕ್ಕಾಗಲ್ಲ. ಇವಾಗ ಏನು ಮಾಡೋದು, ಹೋಗಿ ಅದನ್ನು ಕಟ್ಟಾಕ್ಬಿಡೋದು. ನಿನ್ನನ್ನು ನೀನು ಇವಾಗ ನಿನ್ನೇನೋ ಇರ್ತೀಯ, ನೀನು ಕೆಲಸ ಮಾಡಬೇಕು, ನಿನ್ಗೆ ಯಾರಿಗೂ ಕರಪ್ಟ್ ಮಾಡ್ತಾರೆ, ನೀನು ಸಾಯಿ ಗಂಗಾದಲ್ಲಿ ಹಿಂಗೆ ಕೆಲಸ ಮಾಡ್ಬಿಡ, ಹಿಂಗೆ ಸೊಟ್ಟಿಗೆ ಮಾಡು ಅಂತ ನೀನು ಹಂಗೆ ಮಾಡೋಕ್ಕೆ ಶುರು ಮಾಡ್ತೀಯ. ಕರಪ್ಟ್ ಮಾಡ್ಬಿಡೋದು ನಿನ್ನ. ನಿನ್ನ ಕರಪ್ಟ್ ಮಾಡ್ಬಿಟ್ರೆ ನಿನ್ಗೆ ಏನು ಕೆಲಸ ಮಾಡಬೇಕು ಗೊತ್ತಾಗಲ್ಲ, ತಲೆಕೆಟ್ಟು ಹೋಗ್ಬಿಡುತ್ತೆ ನಿನಗೆ. ಸೊ ಅರ್ಥ ಆಗ್ತಿದೆ, ವೈರಸ್ ಅದು ನಾನೆಲ್ಲ ನಾಶ ಮಾಡಬೇಕು ಅಂತ ಹುಚ್ಚು ಆಸೆನಲ್ಲಿ ಬಂದಿರುತ್ತೆ, ನಿಲ್ಲಾಗೋಗ್ಬಿಟ್ರೆ. ಬಟ್ ಇದೇನಾಗುತ್ತೆ ಅಂದರೆ ದೇಹದೊಳಗಡೆ ವಿಷ ಆಲ್ರೆಡಿ ಇದೆ. ವೈರಸ್ನ ನಾವು ನ್ಯೂ ನ್ಯೂಟ್ರಲ್ ಮಾಡಿದ್ದೀವಿ, ವೈರಸ್ ಬಾಡಿನಲ್ಲೂ ವಿಷ ಇದೆ. ಮತ್ತು ನಮ್ಮ ಡಬ್ಲ್ಯೂ ಬಿ ಸಿಗಳನ್ನ ಹೊರಗಡೆ ಚಿಲ್ಕೊಂಡು ಹೊರಗಡೆ ಬಂದಿದ್ದಾವೆ, ಸಿ ರಿಯಾಕ್ಟಿವ್ ಪ್ರೋಟೀನ್ಸ್ ಎಸ್ಟಿಮೇಟ್ ಮಾಡ್ತಿರಲ್ಲ, ಹಿಸ್ಟಮಿನ್ ಲೆವೆಲ್ಸು ಅವೆಲ್ಲ. ಸೊ ಅವೆಲ್ಲ ಅವಾಗ ಏನಾಗುತ್ತೆ, ಅವು ಇನ್ನೂ ನಮಗೆ ಕಾಯಿಲೆ ಬರ್ಸೇ ಬರೆಸ್ತವೆ. ಅದಕ್ಕೆ ರಿಕವರಿ ಫೇಸ್ ಟೈಮ್ ತೊಗೊಳುತ್ತೆ. ರಿಕವರಿ ಫೇಸಲ್ಲಿ ಪೇಷಂಟ್ ಏನಾಗ್ತಾನೆ, ಅನ್ಕಾನ್ ಒಂಥರ ಸೆಮಿ ಕಾನ್ಷಿಯಸ್ ಆಗ್ತಾನೆ, ಆಲ್ಟರ್ಡ್ ಕಾನ್ಷಿಯಸ್ನೆಸ್ ಬರ್ತದೆ ಅವನಿಗೆ, ಏನೇನೋ ಮಾತಾಡ್ತಾನೆ ಹುಚ್ಚುಚ್ಚಾಗಿ, ಪಿಟ್ಸ್ ಬರೋ ಚಾನ್ಸ್ ಇರುತ್ತೆ, ಕೆರ್ಕಂತಿರ್ತಾನೆ. ಅರ್ಥ ಆಯ್ತಾ? ಹಾರ್ಟ್ ರೇಟ್ ಡೌನ್ ಆಗುತ್ತೆ, ಸಡ್ ಸಡನ್ನಾಗಿ ಬೆವರ್ತಾನೆ ಅವನು. ಆ ವೈರಸ್ಗಳು ಹೆಂಗೆ ಹಿಂಗೆ ಬ ಹಿಂಗೆ ಮರಿ ಆಗ್ತಾವಲ್ಲ, ಹಿಂಗೆ ಒಂದು ಬ್ಯಾಚ್ ಹೊಡ್ಕೊಂಡ್ಬಿಡುತ್ತೆ ಮೊಟ್ಟೆಗಳು. ಮೊಟ್ಟೆಗಳು ಹೊಡ್ಕಂತಿದ್ದಂಗೆ ಜ್ವರ ಬಂದಂಗೆ ಆಗುತ್ತೆ ಅವ್ನಿಗೆ. ಮತ್ತು ಅವನ್ನೆಲ್ಲ ಸಾಯಿಸ್ಬಿಡ್ತೀವಿ ಅನ್ಕೋ, ಅವಿಲ್ಲೋ ಪ್ಯಾರಾಸಿಟಮಲ್ ಏನೋ ಕೊಟ್ಟು ಮತ್ತೆ ಇನ್ನೊಂದು ಬ್ಯಾಚ್ ಹೊಡ್ಕೊಳಕ್ಕೆ ಮೊಟ್ಟೆಗಳು, ಅವಾಗ ಮತ್ತೆ ಜ್ವರ ಬಂದಂಗೆ ಆಗುತ್ತೆ. ಅರ್ಥ ಆಯ್ತಾ? ಅದಕ್ಕೆ ನಾವು ಅಡ್ಮಿಷನ್ ಇಟ್ಕೋಬೇಕು. ಸೊ ಡೇಂಜರ್ ಟೈಮಲ್ಲಿ ನಾವು ಪೇಷಂಟ್ಗೆ ಕೌನ್ಸ್ಲಿಂಗ್ ಮಾಡಬೇಕು. ಅರ್ಥ ಆಯ್ತಾ? ಈಗ ಸೊಳ್ಳೆ ಕಚ್ಚಿದ ಮೇಲೆ ಏಳು ದಿನದ ತನಕನೂ ಯಾವಾಗ ಬೇಕನ್ನ ಡೆಂಗೆ ಬರ್ಬೋದು. ಅರ್ಥ ಆಯ್ತಾ? ಡೆಂಗೆಗೆ ವ್ಯಾಕ್ಸಿನ್ಸ್ ಇದೆ, ಮೋಸ್ಟ್ ಎಫೆಕ್ಟಿವ್ ಅಲ್ಲ. ಒಂದ್ಸತಿ ಡೆಂಗ್ಯೂ ಬಂದು ವೈರಸ್ ಜಾಸ್ತಿ ಬೆಳ್ಕೊಂಡು ಹೋಗ್ಬಿಡ್ತವೆ. ಅರ್ಥ ಆಯ್ತಾ? ಆವಾಗ ಡಿಹೈಡ್ರೇಟಿಂಗ್, ಒಂದು ಡೆಂಗ್ಯೂ ಫೀವರ್ ಬರುತ್ತೆ, ಆಮೇಲೆ ಡಿಹೈಡ್ರೇಟಿಂಗ್ ಡಿಹೈಡ್ರೇಷನ್ ಆಗುತ್ತೆ, ಅದಕ್ಕೆ ಬಾಟ್ಲ್ ಹಾಕೊಳ್ಳೋದು. ಸಿವಿಯರ್ ಅಲ್ಲಿ ಏನಾಗುತ್ತೆ, ಪ್ಲಾಸ್ಮಾ ಲೀಕೇಜು, ಸಿವಿಯರ್ ಬ್ಲೀಡಿಂಗು, ಹಂಗ ಆರ್ಗಾನಿಕ್ ಕಿಡ್ನಿ ಊತ ಬರುತ್ತೆ, ಲಿವರ್ ಊತ ಬರುತ್ತೆ, ಹೊಟ್ಟೆನಲ್ಲಿ ನೀರು ತುಂಬಿಕೊಳ್ಳುತ್ತೆ. ರಿಕವರಿ ಫೇಸಲ್ಲಿ ಫ್ಲೂಯಿಡ್ ರಿಅಬ್ಸಾರ್ಪ್ಷನ್ ಆಗುತ್ತೆ, ಫ್ಲೂಯಿಡ್ ಓವರ್ಲೋಡ್ ಆಗಿ ಸಿ ಸಿ ಎಫ್ ಆಗ್ಬೋದು. ಚೆಕ್ ಮಾಡ್ಕೊಂಡು ಲ್ಯಾಸಿಕ್ಸ್ ಹಾಕೊಂಡು ಮೇಂಟೈನ್ ಮಾಡಬೇಕಾಗುತ್ತೆ. ಅರ್ಥ ಆಯ್ತಾ ಹೇಳ್ತಿರೋದು? So current critical clinical management ಏನು ಹೇಳುತ್ತೆ, what we should give, acetaminophen, paracetamol group ಇತ್ತು, ಅಸೆಟಮಿನೋಫೆನ್ ಅಂತ ಬರ್ತದೆ, ಅದು ತರಿಸ್ಕೊಂಡು ನಾವು ಕೊಡಬೇಕು. ಓರಲ್ ರಿಹೈಡ್ರೇಷನ್, ಚೆನ್ನಾಗಿ ನೀರು ಕುಡೀರಿ ಅಂತ ಹೇಳಬೇಕು. ಅರ್ಥ ಆಯ್ತಾ? ಹಾಸ್ಪಿಟಲೈಸೇಷನ್ ರಿಕ್ವೈರ್ಡ್ ಯಾವಾಗ, ಅವ್ನಿಗೇನಾದ್ರು ತುಂಬ ಫ್ಲೂಯಿಡ್ ಓವರ್ಲೋಡ್ ಆಗಿ ಡಯಾಲಿಸಿಸ್ ಆದಾಗ ನಾವು ಹಾಸ್ಪಿಟಲೈಸೇಷನ್ ಮಾಡಬೇಕು. ಅರ್ಥ? ಬ್ಲಡ್ಡು ಮತ್ತು platelet transfusion in case of severe bleeding ಮಾಡಬೇಕಾಗುತ್ತೆ. ಅರ್ಥ ಆಯ್ತಾ? ಸೊ ಪ್ರಪೋಸ್ಡ್ ನಾವೆಲ್ ಥೆರಪೀಸ್, ಹೊಸ ಟ್ರೀಟ್ಮೆಂಟ್ ಏನು ಪ್ರಪೋಸ್ ಮಾಡ್ತಿದ್ದಾರೆ ಈಗ ಅಂತಂದರೆ ಐವರ್ಮೆಕ್ಟಿನ್ನು, ಡಾಕ್ಸಿಸೈಕ್ಲಿನ್ನು, ಥ್ರಾಂಬೋಪೊಯಟಿಕ್ ಇಟ್ರೋ ಇಟ್ರಾಂಬೋಪೆಗ್, vitamin C, C P L E ಇವನ್ನೆಲ್ಲ ಈಗ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಮೋನೋಕ್ಲೋನಲ್ ಥೆರಪೀಸ್ ಇದೆ, ಹೈ ಟಾರ್ಗೆಟೆಡ್ ಮೆಡಿಕೇಶನ್ಸ್, ಕೆಟಾಟಿಫಿನ್, ಮಾಂಟೆಲುಕಾಸ್ಟ್ ಕೊಡಿ ಅಂತ ಹೇಳ್ತಾರೆ, ಮೆಟ್ಫಾರ್ಮಿನ್ ಕೊಟ್ಟ ಮೆಟ್ಫಾರ್ಮಿನ್ ಕೊಡಿ ಅಂತ ಹೇಳ್ತಾರೆ. ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಅರ್ಥ ಆಯ್ತಾ? ಈಗ ನೋಡ್ರಿ, ಜ್ವರ ಬಂದಾಗ ಶುಗರ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಸೊ ಮೆಟ್ಫಾರ್ಮಿನ್ ನಾವು ಕಲಿಬೇಕಾಗಿರೋದೇನು, ಕೆಟೋಟಿಫಿನ್ನು ಮಾಂಟೆಲುಕಾಸ್ಟ್ ಎರಡು ಒಂದೇ group of drugs. Ketotifen is N S A I D, metformin, doxycycline, ivermectin ಏನಮ್ಮ ರಿಹೈಡ್ರೇಷನ್. ನೆಕ್ಸ್ಟ್ ಆದಮೇಲೆ ಫಿನೋಲಿಕ್ ಕಾಂಪೌಂಡ್ಸ್. ಸರ್, ಮುಂಚೆ ಡೆಂಗ್ಯೂ ಇರಲಿಲ್ವಾ? ಡೆಂಗ್ಯೂ ಮುಂಚೆನೂ ಇತ್ತು, ಇವತ್ತು ಇರುತ್ತೆ, ನಾಳೆನೂ ಬರ್ತದೆ. ಬಟ್ ನಮ್ಮ ಆಹಾರ ಹೆಂಗಿತ್ತು ಅಂದರೆ ಫಿನೋಲಿಕ್ ಕಾಂಪೌಂಡ್ಸ್, ಆ್ಯಂಟಿ ಮೈಕ್ರೋಬಿಯಲ್, ನಮ್ಮ ಆಹಾರದಲ್ಲೇ ಔಷಧಿಗಳಿತ್ತು. ನಾವು ಅದನ್ನು ತಿನ್ಕೊಂತಿದ್ವಿ, ಅದು ಔಷಧಿ ಅಂತ ಗೊತ್ತಿಲ್ಲ ನಮಗೆ. ನಾವು ಇರೋ ಆಹಾರನೇ ಚೆನ್ನಾಗಿ ಸೊಪ್ಪು ತರಕಾರಿಗಳನ್ನ ವೆರೈಟಿಯಾಗಿ ಎಲ್ಲ ತಿಂತಿದ್ವಿ. ಅರ್ಥ ಆಗ್ತಿದ್ಯಾ? ಈ ಫಿನೋಲಿಕ್ ಕಾಂಪೌಂಡ್ಸು ಸಮೇತ ಕೆಲಸ ಮಾಡ್ತವೆ ಅಂತ ಹೇಳ್ತಾರೆ ಇವಾಗ. ಬಟ್ ಈ ಫಿನಾಲಿಕ್ ಕಾಂಪೌಂಡ್ಸ್ ಕೆಲವೊಂದನ್ನು ಈಗ T N F alpha, N K ಸೆಲ್ಸ್ನ increase ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಇವೆಲ್ಲ ಈ ಫಿನೋಲಿಕ್ ಕಾಂಪೌಂಡ್ಸ್ ಬರಬೇಕು ಅಂದರೆ ಏನು ಮಾಡಬೇಕು? ಮನುಷ್ಯ ಒಳ್ಳೆಯದನ್ನು ಚಿಂತನೆ ಮಾಡಬೇಕು, ಒಳ್ಳೆಯದನ್ನು ಬಯಸಬೇಕು, ಪಾಸಿಟಿವ್ ಎನರ್ಜಿ ಇರಬೇಕು. ಎರಡನೇದು ಆಹಾರದಲ್ಲಿ ವೈವಿಧ್ಯತೆ ಇರಬೇಕು. ನಮ್ಮ ಸುತ್ತಮುತ್ತ ಬೆಳೆಯುವಂಥ ಆಹಾರವನ್ನು ನಾವು ತಿನ್ನಬೇಕು. ನಾವು ನಮ್ಮ ಗಿಡಗಳನ್ನ ನಾವು ಬೆಳೆಸಬೇಕು. ಬೇರೆಯವ್ರು ಹೆಂಗೆ ಬೆಳೆಸಿದಾರೋ ಗೊತ್ತಿಲ್ಲ. ನಮ್ಮ ಆಹಾರ, ಹಸಿರು ಸೊಪ್ಪು ತರಕಾರಿಗಳನ್ನ, ಲೋಕಲ್ ಸಮಸ್ ಬೆಳೆಗಳನ್ನ ನಾವು ಹೆಚ್ಚಾಗಿ ಬಳಸಬೇಕು. ಎಲ್ಲೋ ಬೆಳೆದಿರೋ ಸೊಪ್ಪು ತರಕಾರಿಗಳು ನೀವು ತಿನ್ನೋಕ್ಕಾಗಲ್ಲ. ಮನೆ ಮುಂದೊಂದು ಬದನೆಕಾಯಿ ಗಿಡ ಹಾಕಿ ಎಷ್ಟು ಬದನೆಕಾಯಿ ಕೊಡುತ್ತೆ, ಗಿಡ ಬೆಳೆಸಿ ಅದು ಆಯಿತಾ. ಫಿನೋಲಿಕ್ ಕಾಂಪೌಂಡ್ಸ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ this is the newest. ಈಗೇನು ಸರ್ ಡೆಂಗ್ಯೂ ಟ್ರೀಟ್ಮೆಂಟ್ ಅಂದರೆ ಇದನ್ನೇ ಹೇಳಬೇಕು. ಫಿನೋಲಿಕ್ ಕಾಂಪೌಂಡ್ಸ್ ಅಪ್ಪ ಈಗ ನಡೀತಿದೆ, ಅದು ಕಂಪ್ಲೀಟ್ ಆದಮೇಲೆ ಬರುತ್ತೆ ಅಂತ. So role of antiviral drugs, Amiflu ಅವೆಲ್ಲ ಕೊಡ್ಬೋದಾ? ಕ್ವಶನ್ ಅವೆಲ್ಲ ಅವುಗಳದ್ದು ಫೈ ಏನು ಫ್ಲೆವಿರ್ ಅವೆಲ್ಲ ಇಲ್ಲ ಅಂತ ಹೇಳ್ತಾರೆ. ಡಾಕ್ಸಿಸೈಕ್ಲಿನ್, ಐವರಿಮೆಕ್ಟಿನ್ ಎರಡೇ ಅಂತ ಹೇಳ್ತಾರೆ. ಅರ್ಥ ಆಗ್ತಿದೆಯಾ? So we will end the session. Thank you. So ಇವಾಗ ನಾವು T M T treadmill test ಮಾಡೋದು ಹೆಂಗೆ ಅಂತ ನೆನ್ನೆ ಕಲ್ತ್ಕೊಂಡ್ರಲ್ವಾ? ಟಿ ಎಮ್ ಟಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಟಿ ಎಮ್ ಟಿ ಮಾಡೋದು ಹೇಗೆ ಅಂತ ಗೊತ್ತಾದ್ಮೇಲೆ ಟಿ ಎಮ್ ಟಿಗೆ ಯಾರಿಗೆ ಮಾಡಬೇಕು, ಯಾರಿಗೆ ಮಾಡಬಾರ್ದು, ಇದು ಗೊತ್ತಿರ್ಬೇಕಾ ನಿಮಗೆ? ಯಾರಿಗೆ ಮಾಡಬೇಕು, ಯಾರಿಗೆ ಮಾಡಬಾರ್ದು? ಎಲ್ಲ ಡಯಾಬಿಟೀಸ್ ಪೇಷಂಟ್ಗೂ ವರ್ಷಕ್ಕೊಂದ್ಸತಿ ಟಿ ಎಮ್ ಟಿ ಮಾಡಬೇಕು. ಡಯಾಬಿಟೀಸ್ ಎಲ್ಲ ಡಯಾಬಿಟೀಸ್ ಪೇಷಂಟು, ಅರ್ಥ ಆಯ್ತಾ? ಎಲ್ಲ ಡಯಾಬಿಟೀಸ್ ಪೇಷಂಟ್ಗೂ ಡಿಸ್ಲಿಪಿಡೀಮಿಯಾ, ಲಿಪಿ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗುತ್ತೆ, ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿರುತ್ತೆ, ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ, ಎಚ್ ಡಿ ಎಲ್ ಕಡಿಮೆ ಆಗಿರುತ್ತೆ, ಎಲ್ ಡಿ ಎಲ್ ಜಾಸ್ತಿ ಆಗಿರುತ್ತೆ. ಸೊ ಅಂಥವ್ರಿಗೆ ಅಗೇನ್ ಟಿ ಎಮ್ ಟಿ ಮಾಡಬೇಕು. ಅರ್ಥ ಆಯ್ತಾ? ಬಿ ಪಿ ಇರೋ ಪೇಷಂಟ್ಸ್ಗೆ ಬಿ ಪಿ ಕಂಟ್ರೋಲ್ ಮಾಡಿ ಟಿ ಎಮ್ ಟಿ ಮಾಡಬೇಕು. ಬಿ ಪಿ ನೂರ ಎಪ್ಪತ್ತು ಎಂಬತ್ತು ತೊಗೊಂಬಂದು ಹಾರ್ಟ್ ರೇಟ್ನ ಅರೌಂಡ್ ಏಯ್ಟಿ ಇಟ್ಕೊಂಡು eighty to around eighty heart rate ಇದ್ದಾಗ ಟಿ ಎಮ್ ಟಿ ಮಾಡಬೇಕು. ಅರ್ಥ ಆಯ್ತಾ? ಈ ಟ್ರೆಡ್ಮಿಲ್ ಟೆಸ್ಟ್ ಏನಕ್ಕೆ ಮಾಡ್ತೀವಿ ನಾವು? ಇವನಿಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಎಷ್ಟಿದೆ ಅದನ್ನು ತಿಳ್ಕೊಳಕ್ಕೆ ಟ್ರೆಡ್ಮಿಲ್ ಟೆಸ್ಟ್ ಮಾಡ್ತೀವಿ. ಇವನಿಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಎಷ್ಟಿದೆ ಅಂತ. ಹಾರ್ಟ್ ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೇ ನಾವು ಆ್ಯಂಜಿಯೋಗ್ರಾಮ್ ಮಾಡ್ಕೋಬೋದಲ್ವಾ? ಅರ್ಥ ಆಯ್ತಾ? ಸ್ಟೆಂಟ್ ಹಾಕ್ಕೋಬೋದಲ್ವಾ? ಸೊ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಎಷ್ಟಿದೆ ಇವ್ರಿಗೆ ಅಂತ. ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗೋ ಚಾನ್ಸ್ ಯಾರಿಗಿರ್ತದೆ?
ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆ, ಫ್ಯಾಟಿ ಲಿವರ್ ಇರೋರಿಗೆ, ಡಿಸ್ಲಿಪಿಡೇಮಿಯಾ ಅಂದರೆ L F T liver lipid profile abnormal ಇರೋರಿಗೆ. ಸೊ ಇಂಥವ್ರಿಗೆ ನಾವು ಟಿ ಎಮ್ ಟಿ ಮಾಡ್ಕೋಬೇಕಾಗತ್ತೆ. ಈ ಡಯಾಬಿಟಿಸ್ ಪೇಷಂಟ್ ಬರ್ತಾನೆ, ಅವ್ನಿಗೆ ಡಯಾಬಿಟಿಸ್ ಅಂದರೆ ಈ ಮಾತ್ರೆ ಯಾಕೆ ತಗೊಂಡ್ಲಿ ಡಾಕ್ಟ್ರೆ, ಇನ್ನೂರ ಐವತ್ತಿರುತ್ತೆ, ಅದು ಏನು ತಲೆ ಕೆಡ್ಸ್ಕೊಳೋದು ಬೇಡ ಅಂತಾನೆ. ಅವನಿಗೆ ನಾವು ಆ ಡಯಾಬಿಟೀಸ್ ಅನ್ನೋದು ಎಷ್ಟು ದೊಡ್ಡ ಕಾಯಿಲೆ, ಅದು ಗುಣ ಆಗುವಂಥ ಕಾಯಿಲೆ, ಅದಕ್ಕೆ ಬೇಕಾಗಿರೋ ಚಿಕಿತ್ಸೆ ಏನು, ಅದು ತಗೊಂಡ್ಲಿಲ್ಲ ಅಂದರೆ ಹೆಂಗೆ ಪ್ರಾಬ್ಲಮ್ ಆಗುತ್ತೆ, ಅವನ್ನೆಲ್ಲ ಹೇಳ್ಬೇಕು. ಬಿ ಪಿ ಬಿ ಪಿ ಕಾರಣ ಏನು? ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ಗಳಿಂದ ಬಿ ಪಿ ಬಂದಿರ್ಬೋದು, ಕರೆಕ್ಟೇಬಲ್ ಬಿ ಪಿ ಕಾಸಸ್ ಇರ್ತವೆ, ಅವನ್ನ ಕರೆಕ್ಟ್ ಮಾಡ್ಕೋಬೋದಾ, ಅವನಿಗೆ ಚಾನ್ಸ್ ಏನಿದೆ, ಅರ್ಥ ಆಯ್ತಾ? ಸೊ ನಮಗೆ ಬೇಸಿಕಲಿ ಇದು ಒಂದು ಔಟ್ಸೈಡ್ ಚಾನ್ಸ್ ಕೊಡುತ್ತೆ, ಇದೊಂದು ಪ್ರಾಬಬಲ್ ಚಾನ್ಸ್ ಕೊಡುತ್ತೆ. ಅಂದರೆ ನಿನಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಎಷ್ಟಿದೆ, ಇದೆಯಾ ಇಲ್ವಾ, ಇದ್ರೆ ನೀನು ಫಸ್ಟ್ ನಿನ್ಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಇದೆಯಪ್ಪ, ನೀನು ಆ್ಯಂಜಿಯೋಗ್ರಾಮ್ ಮಾಡಿಸ್ಕೊ. ಅರ್ಥ ಆಯ್ತಾ ಹೇಳ್ತಿರೋದು? ಸೊ ಇದು ಮಾಡುತ್ತೆ. ಇದಕ್ಕೆ ನಾವು ಸಪೋರ್ಟಿವ್ ಆಗಿ ಕೆರೋಟಿಡ್ ಡಾಪ್ಲರ್ ಮಾಡ್ಕೋಬೋದು. ಅರ್ಥ ಆಯ್ತಾ? ಕೆರೋಟಿಡ್ ಡಾಪ್ಲರ್ ಇಂಟಿಮಾ ಮೀಡಿಯಲ್ ಥಿಕ್ನೆಸ್ ಮತ್ತೆ ಪ್ಲಾಕ್ಸ್ ಕಾಣುತ್ತೆ. ಇಲ್ಲಿ ಹಾರ್ಟ್ ರಕ್ತನಾಳ, ಹೃದಯದ ರಕ್ತನಾಳಕ್ಕೆ ಹೆಂಗ್ ಪ್ಲಾಕ್ಸ್ ಕಾಣುತ್ತೋ ಇಲ್ಲೂ ಪ್ಲಾಕ್ಸ್ ಕಾಣುತ್ತೆ. ಎರಡು ಸಹ ಇದು ಕಾಂಪೌಂಡ್. ಇದು ಟಿ ಎಮ್ ಟಿ ಕೇವಲ ನಿಮಗೆ ಪ್ಲಾಕ್ ಹಾರ್ಟ್ ಅಟ್ಯಾಕ್ ಅಷ್ಟೇ ಚಾನ್ಸ್ ಹೇಳಿದ್ರೆ, ಕೆರೋಟಿಡ್ ಡಾಪ್ಲರ್ ಸ್ಟ್ರೋಕ್ ಚಾನ್ಸ್ ಸಮೇತ ಹೇಳ್ತದೆ. ಆಯ್ತಾ? ಎಕೋಸ್ಪ್ರಿನ್ ಮತ್ತೆ ಏನಿಲ್ಲ, ನಿಮ್ಗೆ ಎಲ್ಲಿಂದ ಎಲ್ಲಿಗೋದ್ರು ಎಕೋಸ್ಪ್ರಿನ್, ಅಟೋರ್ವಾಸ್ಟಾಟಿನ್, ಕ್ಲೋಪಿಡೋಗ್ರೆಲ್ ಇಷ್ಟೇ ಇರೋದು ಡ್ರಗ್ಸ್. ನಿಮ್ದು ಎಕೋಸ್ಪ್ರಿನ್ ಗೋಲ್ಡಲ್ಲಿ ಏನಿದೆ ಇಷ್ಟೇ ಔಷಧಿನೇ ಇರೋದು. ಬಟ್ ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ನಾಳೆ ಯಾರನ್ನ ಕ್ವಶನ್ ಕೇಳಿದ್ರೆ ಉತ್ತರ ಹೇಳಕ್ ನಮ್ಗೆ ಇರ್ಬೇಕಲ್ಲ ಸಬ್ಜೆಕ್ಟ್. ಸೊ ಅದಕ್ಕೋಸ್ಕರ ಸೊ ಯಾರಿಗೆ ಮಾಡಬೇಕು T M T?
Diabetes, hypertension.
Dyslipidemia, cholesterol abnormality ಇರೋರಿಗೆ, ಮತ್ತು ಫ್ಯಾಟಿ ಲಿವರ್ ಇರೋರು ಇರೋಂಥವ್ರಿಗೆ, ಒಬೇಸ್ ಇರೋಂಥವ್ರಿಗೆ, ದಪ್ಪ ಇರೋಂಥವ್ರು, ಸರಿನಾ? ಇಂಥವ್ರಿಗೆ ನಲವತ್ತು ವರ್ಷ ದಾಟದ ಮೇಲೆ ನಾವು ಟಿ ಎಮ್ ಟಿ ಮಾಡ್ಕೋಬೇಕಾಗತ್ತೆ. ಟಿ ಎಮ್ ಟಿ ಯಾರ್ಯಾರಿಗೆ ಮಾಡಬಾರ್ದು? ಇ ಸಿ ಜಿನಲ್ಲಿ ಏನೋ ಬದಲಾವಣೆ ಇದೆ, ಮಾಡಕ್ಕೆ ಹೋಗ್ಬೇಡ್ರಿ. ಎದೆ ನೋವಿದೆ, ಮಾಡಕ್ಕೆ ಹೋಗ್ಬೇಡಿ. ಇದು ಹಾರ್ಟ್ ಅಟ್ಯಾಕ್ ಆಗಿರೋರ್ಗೆ, ಕಾಯಿಲೆ ಇರೋರಿಗೆ ಕಾಯಿಲೆ ಐತಾ ಅಂತ ಕಂಡಿಡಿಯೋಕ್ಕಲ್ಲ ಇದು, ಕಾಯಿಲೆ ಮುಂದೆ ಬರುತ್ತಾ ಅಂತ ಕಂಡಿಡಿಯೋಕ್ಕೆ. ಅರ್ಥ ಆಯ್ತಾ? ನೀವು ಇ ಸಿ ಜಿ ನಾರ್ಮಲ್ ಇಟ್ಕೋಬೇಕು. ಇ ಸಿ ಜಿ ನಾರ್ಮಲ್ ಇದೆ, ಶುಗರ್ ಇದೆ, ಇಲ್ಲ ಶುಗರ್ ಇಲ್ಲ, ಇಲ್ಲ ಎಲ್ಲ ನಾರ್ಮಲ್ ಇದ್ದಾನೆ, ಇ ಸಿ ಜಿ ನಾರ್ಮಲ್ ಇದೆ, ನನಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್, ಎದೆ ನೋವು ಎದೆ ನೋವು ಅಂದರೆ ಒಂದು ಟಿ ಎಮ್ ಟಿ ಮಾಡಿಸ್ಕೊಳಪ್ಪ. ಪದೇ ಪದೇ ಯಾಕೆ ಬರ್ತೀನಿ ನೀನು, ಪದೇ ಪದೇ ಎದೆ ನೋವು ಎದೆ ನೋವು ಅಂತ ಬರ್ತೀಯಾ? ಒಂದು ಕೆಲಸ ಮಾಡೋಣ, ನೀನು ಬಂದಾಗೆಲ್ಲ ನನಗೂ ಇ ಸಿ ಜಿ ಮಾಡೋಕ್ಕಾಗಲ್ಲ, ಒಂದು ಟಿ ಎಮ್ ಟಿ ಮಾಡಿಸ್ಕೊಂಡ್ಬಿಟ್ಟು ನೀನು ನಿನಗೆ ಹಾರ್ಟ್ ಅಟ್ಯಾಕ್ ಆಗ್ತೈತೆ ಇಲ್ಲ, ಒಂದು ಪ್ರಾಬಬಿಲಿಟಿ ಹೇಳ್ತೀನಿ. ಲೇ ನಿನಗೊಂದು ಏಯ್ಟಿ ನೈಂಟಿ ಪರ್ಸೆಂಟ್ ನಾರ್ಮಲ್ ಬಂತು ಟಿ ಎಮ್ ಟಿ, ನಿನಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ ಹೋಗಲ್ಲ ಅಂತ ಓಡಿಸ್ಬೋದು, ಲಿಪಿಡ್ ಪ್ರೊಫೈಲ್ ನಾರ್ಮಲ್ ಇದ್ರೆ.
ಅರ್ಥ ಆಯ್ತಾ? ಒಂದು ಪ್ರಾಬಬಿಲಿಟಿ ಏಯ್ಟಿ ನೈಂಟಿ ಪರ್ಸೆಂಟ್ ಅಷ್ಟೇ, ಮತ್ತು ಹಂಡ್ರೆಡ್ ಪರ್ಸೆಂಟ್ ಇಲ್ಲೂ ಹೇಳೋಕ್ಕಾಗಲ್ಲ. ಅರ್ಥ ಆಯ್ತಾ? ಪ್ರಾಬಬಿಲಿಟಿ ಹೇಳ್ಬೇಕು ನಾವು. ಎದೆ ನೋವು ಅಂತ ಬರ್ತಾನೆ, ಎದೆ ನೋವು ನನಗೆ, ಅವ್ನು ಇ ಸಿ ಜಿ ನಾರ್ಮಲ್ ಇರುತ್ತೆ, ಅವ್ನು ಹುಚ್ಚು. ಎದೆ ನೋವು ಕಡಿಮೆ ಆದಮೇಲೆ ನೋಡಪ್ಪ ಟಿ ಎಮ್ ಟಿ ಮಾಡಿಸ್ಕೊ, ನೀನು ಎದೆ ನೋವು ಕಡಿಮೆ ಆದಮೇಲೆ ಬಂದು ಟಿ ಎಮ್ ಟಿ ಮಾಡಿಸ್ಕೊ. ಟಿ ಎಮ್ ಟಿ ಒಂದು ಪ್ರಾಬಬಿಲಿಟಿ ಹೇಳುತ್ತೆ ನಮಗೆ, ನಿನ್ಗೆ ಹಾರ್ಟ್ ಅಟ್ಯಾಕ್ ಆಗೋಕ್ಕೆ ಚಾನ್ಸ್ ಎಷ್ಟಿದೆ ಅಂತ ಹೇಳ್ತದೆ ಅಂತ ಹೇಳಬೇಕು. ಸೊ ಇದು ಅಕ್ಯೂಟ್ ಕಾಯಿಲೆಗಳಿಗಲ್ಲ. ಬಿ ಪಿ ಇನ್ನೂರು ನೂರ ಹತ್ತು ಇದ್ರೆ ಮಾಡಕ್ಕೆ ಬರಲ್ಲ, ಟಕಿಕಾರ್ಡಿಯಾ ಹಾರ್ಟ್ ರೇಟ್ ಜಾಸ್ತಿ ಇದ್ರೆ ಮಾಡಕ್ಕೆ ಬರಲ್ಲ, ಆಲ್ರೆಡಿ ಹಾರ್ಟ್ ಅಟ್ಯಾಕ್ ಆಗಿರೋರ್ಗೆ ಮಾಡಕ್ಕೆ ಬರಲ್ಲ, ಲೆಫ್ಟ್ ಬಂಡಲ್ ಬ್ರಾಂಚ್ ಬ್ಲಾಕ್ ಇರೋರ್ಗೆ ಮಾಡಕ್ಕೆ ಬರಲ್ಲ. ಅರ್ಥ ಆಯ್ತಾ ಹೇಳ್ತಾರದು? ಸೊ ಆಲ್ರೆಡಿ ಏನಾದರೂ ಎಕ್ಟೋಪಿಕ್ ಬೀಟ್ಸ್ ಇದ್ರೆ ಮಾಡಕ್ಕೆ ಬರಲ್ಲ, ಸಿ ಸಿ ಎಫ್ ಪೇಷಂಟಿಗೆ ಮಾಡಕ್ಕೆ ಬರಲ್ಲ, ನನ್ನ ಕೈಲಿ ಎಕ್ಸಸೈಸೇ ಮಾಡೋಕ್ಕಾಗಲ್ಲ ಅನ್ನೋನು ಮಾಡೋಕ್ಕಾಗಲ್ಲ. ಕಾಯಿಲೆ ಇದ್ದವ್ರಿಗೆಲ್ಲ ಮಾಡೋದು, ಕಾಯಿಲೆ ಮುಂದೆ ಬತೈತಾ ಇಲ್ಲ, ಯಾಕಂದರೆ ಹಾರ್ಟ್ ಅಟ್ಯಾಕ್ ಸಡನ್ ಆಗ್ತದೆ, ಸೊ he will die ಅಲ್ಲ. ಸೊ ಹಾರ್ಟ್ ಅಟ್ಯಾಕ್ ಆಗ್ತೈತಾ ಅಂತ ರಿಸ್ಕ್ ಪಾಪ್ಯುಲೇಷನ್ಗೆ, ರಿಸ್ಕ್ ಪಾಪ್ಯುಲೇಷನ್ ಯಾರು? ನಲ್ವತ್ತು ವರ್ಷ ದಾಟ್ದವರೆಲ್ಲ risk population. So risk population ಯಾರು? ಶುಗರ್ ಇರೋರೆಲ್ಲ ರಿಸ್ಕ್ ಪಾಪ್ಯುಲೇಷನ್, ಬಿ ಪಿ ಇರೋರೆಲ್ಲ ರಿಸ್ಕ್ ಪಾಪ್ಯುಲೇಷನ್, ಕಿಡ್ನಿ ಪ್ರಾಬ್ಲಮ್ ಇರೋರೆಲ್ಲ ರಿಸ್ಕ್ ಪಾಪ್ಯುಲೇಷನ್, ಲಿವರ್ ಪ್ರಾಬ್ಲಮ್ ಇರೋರೆಲ್ಲ ರಿಸ್ಕ್ ಪಾಪ್ಯುಲೇಷನ್, ಫ್ಯಾಟಿ ಲಿವರ್ ಇರೋರು ರಿಸ್ಕ್ ಪಾಪ್ಯುಲೇಷನ್, ದಪ್ಪ ಇರೋರು ರಿಸ್ಕ್ ಪಾಪ್ಯುಲೇಷನ್. ಈ ರಿಸ್ಕ್ ಪಾಪ್ಯುಲೇಷನ್ಗೆ ನಾವು ಟಿ ಎಮ್ ಟಿ ಮಾಡಬೇಕು. ಮುಂದೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಇಲ್ಲ ನನಗೆ ಒಂದು ಔಟ್ಲುಕ್ ಕೊಡ್ತದೆ ಕಣಪ್ಪ ಇದು ಅಂತ ಹೇಳ್ಬಿಟ್ಟು. ಅರ್ಥ ಆಯ್ತಾ ಹೇಳ್ತಾರದು? ಸೊ ಟಿ ಎಮ್ ಟಿ ಯಾಕೆ ಮಾಡಬೇಕು ಅಂತ ನಾವು ತಿಳ್ಕೊಂಡ್ವಿ, ಯಾರಿಗೆ ಮಾಡಬಾರ್ದು ಅಂತ ನಾವು ತಿಳ್ಕೊಂಡ್ವಿ. ಮೊದಲನೇದು ಇದಕ್ಕೆ ನಾನು ಕ್ವಶನ್ಸ್ ಕಳಿಸ್ತೀನಿ, ನಾಳೆ ಎಲ್ಲರೂ ಆನ್ಸರ್ ಬರ್ಕೊಂಬರ್ಬೇಕು. ಆನ್ಸರ್ ಬರೋಕ್ಕಾಗಲಿಲ್ಲ ಅಂದರೆ ವಾಟ್ಸಪ್ ಹಿಂಗೆ ಇಟ್ಕೊಂಡು ಅದನ್ನು ಆನ್ಸರ್ ಹೇಳಿ ವಾಯ್ಸ್ ರೆಕಾರ್ಡ್ ನನಗೆ ಕಳಿಸ್ಬೇಕು ಗ್ರೂಪಲ್ಲಿ, ಆಯಿತಾ? ನಿಮ್ಮ ಕೈಲಿ ಬರೆಯೋಕ್ಕೆ ಟೈಮ್ ಇಲ್ಲ ಅಂದರೆ ಸಾಧ್ಯವಾದಷ್ಟು ಬರೆಯೋಕ್ಕೆ ಟೈಮ್ ಟೈಪ್ ಮಾಡೋಕ್ಕೆ ಟ್ರೈ ಮಾಡಿ ವಾಟ್ಸಪ್ಪಲ್ಲಿ, ಯಾಕಂದರೆ ಟೈಪಿಂಗ್ ಕಲಿತೀರಾ ನೀವು, ಇಲ್ಲ ಟೈಪಿಂಗ್ ಕಲಿಯಲ್ಲ ನೀವು. ಈ ಬರೆಯೋದೆಲ್ಲ ಬಿಟ್ಬಿಡಿ, ಯಾಕಂದರೆ ಸುಮಾರು ವರ್ಷಗಳು ಹಾಕೊಂಡು ಹೋದ್ವು, ಇನ್ನೆಲ್ಲ ಟೆಕ್ನಾಲಜಿ ತುಂಬ ಬದಲಾವಣೆ ಆಗುತ್ತೆ. ಸೊ ನೀವು ವಾಯ್ಸ್ ರೆಕಾರ್ಡಲ್ಲಿ ಅಷ್ಟು ಟೈಮ್ ಇಲ್ಲ ಅಂದರೆ ವಾಯ್ಸ್ ರೆಕಾರ್ಡ್ ಕಳಿಸ್ಬೇಕು. ಸೊ ನಿಮಗೆ ಟಿ ಎಮ್ ಟಿಯಿಂದ ಎರಡು ಕ್ವಶನ್ ಕಂಪಲ್ಸರಿ ಇವತ್ತು ನಾಳೆ ಕೇಳೇ ಕೇಳ್ತೀನಿ ನಾನು. ನಾಳೆ ಅರ್ಥ ಆಯ್ತಾ? ನಾಳೆ ಬೆಳಿಗ್ಗೆ ಹತ್ತು ಒಂಬತ್ತು ಗಂಟೆ ಒಳಗಡೆ ನನ್ನ ಹತ್ರ ಹೋಮ್ವರ್ಕ್ ಇರಬೇಕು. ನೀವು ವಾಯ್ಸ್ ಮಾಡ್ತೀವಿ, what ವಾಯ್ಸಲ್ಲಿ ವಾಟ್ಸಪ್ಪಲ್ಲಿ ಮಾಡ್ತೀರಾ ಗೊತ್ತಿಲ್ಲ. ಟಿ ಎಮ್ ಟಿಗೆ ಯಾರಿಗೆ ಮಾಡಬೇಕು, ಯಾರಿಗೆ ಮಾಡಬಾರ್ದು, ಅರ್ಥ ಆಗ್ತಿದೆ ಹೇಳ್ತಿರೋದು? ಸೊ ಮೊದಲನೇದು ಡೆಂಗ್ಯೂ ಮೂರು ಫೇಸ್ ಯಾವುದು?
Febrile, critical, recovery,
Febrile, critical, recovery phase. So febrile phase, critical phase, recovery phase.
critical, recovery.
Treatment ಏನು? ಪ್ಯಾರಾಸಿಟಮಾಲ್, ಅವಿಲ್ ಅಲ್ಲ, ಫಸ್ಟ್ ಆ್ಯಂಟಿಹಿಸ್ಟಮಿನ್ಸ್ ಕೊಡ್ಬೇಕಲ್ಲ ನಾವು, ಪ್ರೋಸ್ಟಾಗ್ಲ್ಯಾಂಡಿನ್ ಇನ್ಹಿಬಿಟರ್ಸ್ ಕೊಡಬೇಕು, ಎನ್ ಎಸ್ I ಡಿಸ್ ಕೊಡಬೇಕು, ಪ್ಯಾಂಟ ಪ್ಯಾಂಟಾಪ್ರಜಾಲ್, ಅವಿಲ್,
Doxycycline, ಪ್ಯಾರಸ್
Paracetamol, I V fluids, maintenance, B P maintain ಮಾಡಬೇಕು, ಹೈಡ್ರೇಷನ್ ಮೇಂಟೈನ್ ಮಾಡಬೇಕು. ಅರ್ಥ ಆಯ್ತಾ? ಸೊ ಅದಾದಮೇಲೆ antibiotic may be doxycycline or ivermectin along with cef. Plain doxycycline antiviral property ಇದೆ ಅಂತ ಕೊಡ್ತಿರೋದು. ಬಟ್ ವೈರಸ್ಸೇ ನಿಮ್ಮ ಹತ್ರ ನಿಮ್ಮ ಹತ್ರ ಶತ್ರು ಎಲ್ಲ ಸೈನ್ಯನೇ ಇಲ್ಲ ನಿಮ್ಮ ಹತ್ರ. ಬೇರೆ ಬ್ಯಾಕ್ಟೀರಿಯಾಗಳು ಬಂದು ನಿಮ್ಮನ್ನು ಅಟಕಾಯಿಸ್ಕೊಂಡ್ರೆ, ಅದಕ್ಕೆ ನೀವು ಬೇರೆ ಬ್ಯಾಕ್ಟೀರಿಯಾಗಳು ಬಂದರೆ ಅಂತ ಬಿಟ್ಟು ನೀವು ಸೇಫ್ಟಿಗೆ ಝೋನ್ ಕೊಡಬೇಕು. Patient should be admitted till six to seven days. We have to, ನಿನ್ನೆನೂ ನಾನು ಇದನ್ನೇ ಹೇಳ್ಕೊಟ್ಟಿದ್ದು ನಿಮಗೆ, ಯಾರಿದ್ರಿ ನಿನ್ನೆ? So you should know when is admission is needed. Patient ಯಾವ ಫೀ ಫೇಸಲ್ಲಿದ್ದಾನೆ ಅಂತ ನೋಡ್ಕೋಬೇಕು. ಅರ್ಥ ಆಯ್ತಾ? ಸೊ ಅಡ್ಮಿಷನ್ ಅವ್ನಿಗೆ ಹೇಳ್ತಾನೆ, ನಾನು ಚೆನ್ನಾಗಿ ಜ್ವರ ಬಿಡ್ತಿದ್ದಾಗ ನಾನು ನೋಡೋಗ್ತೀನಿ ಅಂತಾನೆ. ಆ್ಯಕ್ಚುಲಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವನು ಕ್ರಿಟಿಕಲ್ ಫೇಸ್. ಅರ್ಥ ಆಯ್ತಾ? ಕ್ರಿಟಿಕಲ್ ಫೇಸಲ್ಲಿ, ರಿಕವರಿ ಫೇಸಲ್ಲೂ ಸಮೇತ ಅವ್ನಿಗೆ ಜ್ವರ ಇರಲ್ಲ, ಏನಿರಲ್ಲ, ಹೊಟ್ಟೆ ಉಬ್ರ ರಿಕವರಿ ಆಗ್ತಿರುತ್ತೆ, ಅನ್ಕಾನ್ಶಿಯಸ್ ಕನ್ಕ ಹಾರ್ಟ್ ರೇಟ್ ಕಡಿಮೆ ಆಗುತ್ತೆ, ಬೆವರ್ತಿರ್ತಾನೆ. ಅರ್ಥ ಆಯ್ತಾ ಹೇಳ್ತಾ ಇರೋದು? ಎಲ್ಲ ಬ್ಲೀಡಿಂಗ್ ಆಗ್ತಿರುತ್ತೆ, ಇಲ್ಲ ಅಂತ ಅಂದರೆ ಬಿ ಪಿ ಡ್ರಾಪ್ ಆಗಿರುತ್ತೆ, ಪಿಕಪ್ ಆಗ್ತಿರಲ್ಲ, ನಾನು ಅಡ್ರಿನಲಿನ್ ಡ್ರಿಪ್ ಹಾಕೊಂಡು ಕೂತ್ಕೋಬೇಕಾಗುತ್ತೆ. ನೂರು ಜನದಲ್ಲಿ ಒಬ್ಬರೇ ಈ ಪೇಷಂಟ್ ಈ ಸ್ಥಿತಿಗೆ ಹೋಗೋದು, ಬಟ್ ಆ ಒಬ್ಬನೂ ಆ ಪ್ಲೇಸ್ಗೆ ಹೋಗ್ಬಾರ್ದಲ್ಲ. ಅರ್ಥ ಆಯ್ತಾ ಹೇಳ್ತಿರೋದು? ಸೊ ನೆಕ್ಸ್ಟ್ ನಿಮಗೆ ಡೆಂಗ್ಯೂಯಿಂದ ಏನು ಕ್ವಶನ್ ಕೇಳ್ತೀರಿ? ಯಾವ ಫೇಸಸ್ಸು, ಯಾವ ಟ್ರೀಟ್ಮೆಂಟು, ಅರ್ಥ ಆಯ್ತಾ? ಡೆ ಆಮೇಲೆ ಮೂರು ಫೇಸಸ್ಸಲ್ಲಿ ಯಾವ ಯಾವ ಕಂಪ್ಲೇಂಟ್ಸು, ಮೂರು ಫೇಸಸ್ಸಲ್ಲಿ ಯಾವ್ಯಾವ ಕಂಪ್ಲೇಂಟ್ಸು, ಯಾವ ಫೇಸಲ್ಲಿ ಏನೇನು ಕಂಪ್ಲೇಂಟ್ಸ್ ಇರ್ತವೆ, ಆಯಿತಾ? ಲ್ಯಾಬ್ರೇಟ್ರಿನಲ್ಲಿ ಏನೇನು ಚೇಂಜಸ್ ಬರುತ್ತೆ, ಅರ್ಥ ಆಯ್ತಾ? ಸೊ ಇವನ್ನೆಲ್ಲ ನಾನು ಕ್ವಶನ್ ಕೇಳ್ತೀನಿ, ಆಯಿತಾ? ನೀವು ಅದನ್ನು ಆನ್ಸರ್ಸ್ ವಾಯ್ಸ್ ರೆಕಾರ್ಡಲ್ಲಾದರೂ ಮಾಡಬೇಕು, ಇಲ್ಲ ಟೈಪ್ ಮಾಡಿ ಆದರೂ ಕಳಿಸ್ಬೇಕಾಗ್ತದೆ, ಸರಿನಾ? Okay, we will end the session. ಧನ್ಯವಾದಗಳು ಎಲ್ರಿಗೂ. ಶಿಸ್ತು, ಸಂಯಮ, ತಾಳ್ಮೆ, ಪ್ರಾಮಾಣಿಕತೆ. ಶಿಸ್ತಿರಬೇಕು. ಹೆಣ್ಮಕ್ಳು ಭೂಮಿ ತಾಯಿ ಹೋಲಿಸ್ತಾರೆ ನಿಮ್ಮನ್ನು. ಭೂಮಿ ತಾಯಿನ ಎಷ್ಟು ಅಯ್ಯೋ ಅನ್ನಿಸ್ತಿದೀವಿ ನಾವು, ಅಷ್ಟು ತಾಳ್ಮೆ ಇರಬೇಕು, ಶಿಸ್ತಿರಬೇಕು, ಸಂಯಮ ಇರಬೇಕು. ಸಂಯಮ ಅಂತಂದರೆ ನೀವು ತಾಯಿ, ನೀವು ಯಾರ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು ಹಂಗೆ ಬಿಹೇವ್ ಮಾಡಬೇಕು. ಅರ್ಥ ಆಯ್ತಾ? ಶಿಸ್ತು, ಸಂಯಮ, ತಾಳ್ಮೆ, ಪರಿಶ್ರಮ, ಪ್ರಾಮಾಣಿಕತೆ. ಊರವ್ರನ್ನ ಮೆಚ್ಚಿಸ್ಬೇಕಾಗಿಲ್ಲ, ನನ್ನ ನಾನು ಮೆಚ್ಚಿಸ್ಕೊಂಡ್ರೆ ಸಾಕು. ಊರವ್ರು ಕೂತ್ಕೊಂಡು ನಾವೇನು ಮಾಡೋಕ್ಕಾಗ್ತದೆ? ಅರ್ಥ ಆಯ್ತಾ? ಇವನ್ನೆಲ್ಲ ಇಟ್ಕೊಂಡು ಶ್ರದ್ಧೆ ಭಕ್ತಿಯಿಂದ ಇಲ್ಲಿ ಬಂದು ಕೂತ್ಕೊಂಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.